ನನಗೆ ಸಂಬಂಧಿಸಿದ ಚೆಕ್ ಬೌನ್ಸ್ ಪ್ರಕರಣವನ್ನು ತಪ್ಪಾಗಿ ತಿಳಿದುಕೊಳ್ಳಲಾಗಿದೆ. ಇದರ ಬಗ್ಗೆ ಪೂರ್ವಾಪರ ತಿಳಿಯದೆ ಚೆಕ್ ಬೌನ್ಸ್ ಪ್ರಕರಣ ಅಂತ ಬಿಂಬಿಸುವುದು ಸರಿಯಲ್ಲ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯಾವುದೇ ರೀತಿಯ ಮೋಸ ನಾನು ಮಾಡಿಲ್ಲ, ಈ ಬಗ್ಗೆ ತಪ್ಪಾಗಿ ತಿಳಿದುಕೊಂಡು ತಪ್ಪನ್ನು ಬಿಂಬಿಸಲಾಗುತ್ತಿದೆ ಎಂದು ಅವರು ಪ್ರಕರಣದ ಕುರಿತು ಮಾಹಿತಿಯನ್ನು ನೀಡಿದರು. ಇತ್ತೀಚೆಗೆ ರಾಜ್ಯದಲ್ಲಿ ಮಕ್ಕಳ ಶೌಚಾಲಯ ಶುಚಿಗೊಳಿಸಿದಂತಹ ಮೂರು ಪ್ರಕರಣಗಳು ನಡೆದವು. ಮೊರಾರ್ಜಿ ದೇಸಾಯಿ ಶಾಲೆ, ಭದ್ರಾವತಿ, ಯಶವಂತಪುರ ಶಾಲೆಯಲ್ಲಿ ನಡೆದಿವೆ. ಯಾವುದೇ ಕಾರಣಕ್ಕೂ ನಾವು ಇದನ್ನು ಒಪ್ಪುವುದಿಲ್ಲ. ಹೊಸದಾಗಿ ಆದೇಶ ಮಾಡುತ್ತೇವೆ. ಎಸ್ಡಿಎಂಸಿ ಮತ್ತು ಶಾಲೆಯವರು ಸೇರಿ ಸ್ವಚ್ಛತಾ ಜವಾಬ್ದಾರಿಯನ್ನು ತೆಗೆದುಕೊಂಡು ನಾವು ಕೊಟ್ಟಿರುವ ಜಾಸ್ತಿ ಹಣವನ್ನು ಸ್ವಚ್ಛತೆಗೆ ಬಳಕೆ ಮಾಡಬೇಕು. ಈ ಬಗ್ಗೆ ಡ್ರಾಫ್ಟ್ ಮಾಡಲಾಗಿದೆ. ಎರಡು ದಿನಗಳ ಒಳಗಾಗಿ ಆರ್ಡರ್ ಮಾಡುತ್ತೇವೆ ಎಂದರು.
ತಂದೆಯವರಿದ್ದಾಗ ಕೆಲವು ವಿಚಾರಗಳಿದ್ವು, ಅದನ್ನ ನಾನು ನಿಮ್ಮ ಹತ್ರ ಚರ್ಚೆ ಮಾಡೋ ಅವಶ್ಯಕತೆನೂ ಇಲ್ಲ. ಅದನ್ನು ಬದಲಾವಣೆ ಮಾಡಿ, ಅದು ಒಳ್ಳೇದಲ್ಲ. ಅದು ಚೆಕ್ ಬೌನ್ಸ್ ಅಂತ ಹೇಳಿದರೆ ನಾವೇ ನಾನೇ ರೈಟಿಂಗಲ್ಲಿ ನಾನು ಸೆಟ್ಲ್ಮೆಂಟ್ ಮಾಡ್ಕೊಳ್ತೀನಿ ಅಂತ ನಾನೇ ಕೊಟ್ಟಿರೋದು. ಇದು ಹಳೆ ಕೇಸ್ ಇದು. ಅದನ್ನು ತಂದು ಈ ಥರ ಮಾಡೋದು ಪಬ್ಲಿಕ್ ಡೊಮೈನಲ್ಲಿ ಒಳ್ಳೇದಲ್ಲ. ಅದು ಬಿಟ್ಬಿಡಿ, ಅದು ವ್ಯಾವಹಾರಿಕವಾಗಿರೋದು. ಆಮೇಲೆ ವೈಯಕ್ತಿಕವಾಗಲ್ಲ ಅದು. It's A company. ಆ ಕಂಪ್ನಿಯಲ್ಲಿ ಭಾಳ ಜನರಿದ್ದಾರೆ, ಅದ್ರದ್ದು ಅದು ಕಂಪ್ನಿದು ಹೋಗ್ಬಿಟ್ಟು ನೀವು ಹಿಂಗೆ ಹಾಕಿದ್ರೆ ನೋಡಿದೆ ನಾನು ನಾನು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ಕೋಗಲ್ಲ.
ಸರ್ ಸರ್ ಈಗ ಮಕ್ಕಳು ಎಷ್ಟೋ ಶಾಲೆಗಳಲ್ಲಿ ಮಕ್ಕಳ ಕೊರತೆ ಇದೆ. ಆ ಬಗ್ಗೆ ಏನಾದರೂ ಪರ್ಯಾಯವಾಗಿ ಮಕ್ಕಳ ಮಕ್ಕಳು ಎಷ್ಟೋ ಶಾಲೆಗಳಲ್ಲಿ ಮಕ್ಕಳ ಕೊರತೆ ಇದೆ, ಶಾಲಾ ಮಕ್ಕಳ ಕೊರತೆ ಇದೆ, ಆ ಬಗ್ಗೆ ಚಿಂತನೆ
ಹಾಂ, ನೋ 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 ಮಕ್ಕಳು ವಾಪಸ್ಸು ಶ ಸರ್ಕಾರಿ ಶಾಲೆಗೆ ತರ್ತಕ್ಕಂಥದ್ದೇ ನಮ್ಮ ಸರ್ಕಾರದ ಅಜೆಂಡಾ. ಅದು ಆಗಬೇಕು ಅನ್ನೋದು ನನ್ನ ವಿಶ್ವ ನನ್ನ ಆಸೆ.
ಅಲ್ಲ, ಮನವೊಲಿಕೆ ಮಾಡ್ತಕ್ಕಂಥ ಸರ್ಕಾರ.
ನೋ ನೋ ಮನವೊಲಿಕೆ ಅಲ್ಲ, ನಾವು ಫೆಸಿಲಿಟೀಸ್ ಕೊಡಬೇಕು. ಸರ್ಕಾರದ ಶಾಲೆ ಏನು ಶಿಕ್ಷಕರು ಕೊರತೆ ಇರ್ತದೆ, ಕೊಠಡಿ ಕೊರತೆ ಇರ್ತದೆ, ಬೇರೆ ಬೇರೆ ಕೊರತೆ. ಆವಾಗ ಏನಾಗುತ್ತೆ, ಮಕ್ಕಳು ಬೇರೆ ಕಡೆ ಹೋಗ್ತಕ್ಕಂಥ ಸ್ವಭಾವ. ನಾವು ಅದನ್ನು ತರಬೇಕಾಯ್ತು. ಈ ಏಳು ತಿಂಗಳಲ್ಲಿ ಸಾಕಷ್ಟು ಬದಲಾವಣೆ ಮಾಡಿದ್ದೀವಿ. ನೋಡೋಣ, ಒಂದು ಒಂದೂವರೆ ವರ್ಷದೊಳಗೆ ತರ್ತೀವಿ. ಕೆ ಪಿ ಎಸ್ ಶಾಲೆಗಳೆಲ್ಲ ಸಾಕಷ್ಟು ಮಾಡಬೇಕಂತ ಆಸೆ ಇದೆ, ಅದು ಮಾಡ್ತೀವಿ ಅದನ್ನು.